Hi, welcome welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವ್ಲಾಗ್ ಬಂದಿದ್ದು ನನ್ನ Monday evening vlog ಆಗಿರುತ್ತೆ. ಆ್ಯಕ್ಚುಲಿ ಮಂಡೇ ಮಾರ್ನಿಂಗ್ ಏನು ನಾನು ವಿಡಿಯೋ ಎಲ್ಲ ಏನು ಕ್ಯಾಪ್ಚರ್ ಮಾಡ್ಕೊಂಡಿರಲಿಲ್ಲ. ಆ್ಯಕ್ಚುಲಿ ಏನಂದರೆ ಸ್ವಲ್ಪ ಇನ್ನೇನು ಪೂಜೆ ಎಲ್ಲ ಮುಗಿಸ್ಬಿಟ್ಟು ಅದೇ ಆಗೋಗ್ಬಿಡುತ್ತಲ್ಲ, ಸೊ ಹಾಗಾಗಿ ನಾನೇನು ವೀಡಿಯೋ ನಾನು ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಸೊ ಹಾಗಾಗಿ ಈವ್ನಿಂಗ್ ರುಟೀನ್ ಮಾಡ್ಕೊಳ್ಳೋಣ ಅಂತ ಈವ್ನಿಂಗ್ದು ನಾನಿಲ್ಲಿ ರುಟೀನ್ ಮಾಡ್ತಾ ಇದ್ದೀನಿ. ಇನ್ನು ಯಾರೇ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ನ ಸಪೋರ್ಟ್ ಮಾಡಿ. ಇನ್ನೇನು ಸಂಜೆ ಆಗಿತ್ತಲ್ಲ, ಸ್ವಲ್ಪ ಹೊತ್ತು ಟಿ ವಿ ನೋಡ್ಕೊಂಡು ಕೂತಿದ್ದೆ. ನನ್ನ ರುಟೀನ್ನ ನಾನು ಮಾರ್ನಿಂಗ್ ಒಂದು ಸ್ವಲ್ಪ ಸ್ಕಿಪ್ ಮಾಡಿದ್ದೆ. ಸೊ ಹಾಗಾಗಿ ಈವ್ನಿಂಗ್ ಫ್ರೀ ಇದ್ನಲ್ಲ, ಸೊ ಹಾಗಾಗಿ ಈ ಥರ ನಾನು ಐಸ್ ಕ್ಯೂಬಲ್ಲಿ ಫೇಸ್ನ ಡಿಪ್ ಮಾಡ್ಕೊತಾ ಇದ್ದೀನಿ. ಇದು ಬಂದುಬಿಟ್ಟು ನಾನು ಫೇಸ್ಗೆ ಈ ಥರ ಡಿಪ್ ಮಾಡೋದ್ರಿಂದ ಸ್ವಲ್ಪ ಫೇಸು ಗ್ಲೋಯಿಂಗ್ ಆಗಿರುತ್ತೆ. ಸೊ ಹಾಗಾಗಿ ನೀ ಈ ಥರ ಟ್ರೈ ಮಾಡಿ ನೋಡಿ. ನನಗೆ ಆ್ಯಕ್ಚುಲಿ ಏನಂದರೆ ನಾನು ಯಾವಾಗಲೂ ಏನು ಮಾಡ್ಕೊಳಕ್ಕೆ ಹೋಗಲ್ಲ, ಯಾವಾಗಾದರೂ ಫ್ರೀ ಫ್ರೀ ಟೈಮಲ್ಲಿ ನಾನು ಮಾಡ್ಕೊತೀನಿ ಅಷ್ಟೇ. ಡೈಲಿ ಅಂತ ಏನು ಮಾಡಲ್ಲ. ಒಂದು ವೀಕಲ್ಲಿ ಒಂದು ಟೂ ತ್ರೀ ಟೈಮ್ಸ್ ಆದರೂ ಸ್ಕಿಪ್ ಆಗೇ ಆಗುತ್ತೆ. ಈ ವೆದರಲ್ಲಿ ಏನಂದರೆ ಸ್ವಲ್ಪ ಈ ಡಿಪ್ಪೆಲ್ಲ ಮಾಡೋದು ತುಂಬ ಕಷ್ಟನೇ, ತುಂಬ ಕೋಲ್ಡ್ ಅನ್ನಿಸ್ತಾ ಇರುತ್ತಲ್ವ. ಒಂದು ಸತಿ ಎರಡು ಸತಿ ಮಾಡೋವರೆಗೂ ಅಷ್ಟೇ, ಅದಾದ ನಂತರ ಸ್ವಲ್ಪ ಓಕೆ ಮಾಡ್ಬೋದು ಅನ್ನಿಸುತ್ತೆ. ಮತ್ತು ಅದಾದ ನಂತರ ಫೇಸೆಲ್ಲ ವಾಶ್ ಮಾಡ್ಕೊಂಡು ಬಂದು ಇವತ್ತಿ ಇವತ್ತು ಸಂಜೆ ಪೂಜೆ ಎಲ್ಲ ಮುಗಿಸ್ಕೊಂಡೆ. ಪೂಜೆ ಮುಗಿಸ್ಕೊಂಡ ನಂತರ ಏನಾದರೂ ಸ್ನ್ಯಾಕ್ಸ್ ಮಾಡೋಣ ಅನ್ನಿಸ್ತಾಯಿತ್ತು. ಆಲ್ರೆಡಿ ಫೈವ್ ಆಗೋಗಿತ್ತು. ಸೊ ಹಾಗಾಗಿ ಸ್ನ್ಯಾಕ್ಸಿಂದ ಟೈಮ್ ಬಂದೇ ಬಂದೇ ಬಿಡ್ತಲ್ಲ. ಸೊ ಹಾಗಾಗಿ ಏನಾದರೂ ಮಾಡ್ಕೊಳ್ಳೋಣ ಅಂದ್ಕೊಂಡು ಇವತ್ತು ಇನ್ನೇನು ಸ್ನ್ಯಾಕ್ಸಿಗಿಂತ ಮುಂಚೆ ಸ್ವಲ್ಪ ಹೆಡೇಕ್ ಅನ್ನಿಸ್ತಾಯಿತ್ತು, ಕಾಫಿ ಮಾಡ್ಕೊಂಡು ಕುಡಿಯೋಣ ಅಂತ ನನ್ನ ಮಗಂಗೆ ಸ್ವಲ್ಪ ಹಾಲು ಮಾಡಿಕೊಟ್ಬಿಟ್ಟು ನಾನು ಸ್ಟ್ರಾಂಗಾಗಿ ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಆ್ಯಕ್ಚುಲಿ ಏನಂದರೆ ನಾನು ಯಾವಾಗಲೂ ಏನು ಕಾಫಿ ಏನು ಪ್ರಿಫರ್ ಮಾಡಲ್ಲ, ಯಾವಾಗಾದರೂ ವೀಕಲ್ಲಿ ಒನ್ ಟು ತ್ರೀ ಟೈಮ್ಸ್ ಏನಾದರೂ ಕುಡಿತೀನಿ ಅಷ್ಟೇ. ಯಾವಾಗಲೂ ಡೈಲಿ ಆ್ಯಕ್ಚುಲಿ ಕಾಫಿ ಕುಡಿಬಾರ್ದಲ್ಲ, ಸೊ ಹಾಗಾಗಿ ಕಾಫಿ ಏನು ಕುಡಿಯಲ್ಲ. ಯಾವಾಗಾದರೂ ಹೆಡೇಕ್ ಜಾಸ್ತಿ ಅನ್ನಿಸ್ದಾಗ ಮಾತ್ರ ಕಾಫಿ ಕುಡಿತಾ ಇರ್ತೀನಿ. ಕಾಫಿ ಕುಡಿದ ನಂತರ ನಾನಿಲ್ಲಿ ಒಂದು ಸ್ವಲ್ಪ ಹೊತ್ತು ಅದಕ್ಕೆ ನಾನು ಬಿಸ್ಕೆಟ್ ಆ್ಯಡ್ ಮಾಡಿಕೊಂಡು ತಿನ್ಕೊಂಡು ಎಂಜಾಯ್ ಮಾಡ್ಕೊಂಡು ಕಾಫಿನ ಕುತ್ಕೊಂಡು ಟಿ ವಿ ನೋಡ್ಕೊಂಡು ಕೂತ್ಕೊಂಡು ಕುಡಿತಾ ಇದ್ದೆ. ಈ ಸಂಜೆ ಏನಂದರೆ ಸ್ವಲ್ಪ ವೆದರು ಕೋಲ್ಡ್ ಆಗಿರುತ್ತಲ್ವ, ಸ್ವಲ್ಪ ಏನು ಮಳೆ ಎಲ್ಲ, ಈ ವೆದರಲ್ಲಿ ಕಾಫಿ ಕುಡಿಬೇಕು ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಕಾಫಿ ಕುಡ್ಕೊಂಡ ನಂತರ ನಾನಿಲ್ಲಿ ನನ್ನ ರುಟೀನ ಸ್ಟಾರ್ಟ್ ಮಾಡಿಕೊಂಡೆ. ಸಂಜೆ ಏನಾದರೂ ಸ್ವಲ್ಪ ಲೇಜಿ ಅನ್ನಿಸ್ತಾ ಇರುತ್ತೆ, ಏನೋ ಕೆಲಸ ಮಾಡೋಕ್ಕೆ ಅನಿಸಲ್ಲ. ಎದ್ದಾದ ನಂತರ ಮಲ್ಕೊಂಡು ನಾನಂದರೆ ಸ್ವಲ್ಪ ಸಂಜೆ ಫ್ರೀ ಇದ್ದರೆ ಮಾತ್ರ ಮಲ್ಕೊತೀನಿ ಅಷ್ಟೇ, ಇಲ್ಲಾಂದರೆ ಏನು ಮಲ್ಕೊಳಕ್ಕೇನು ಹೋಗಲ್ಲ. ಕೆಲಸಗಳಿದ್ರೆ ಕೆಲಸನೇ ಆಗೋಗಿರುತ್ತೆ. ಮಾರ್ನಿಂಗ್ ಏನಾದರೂ ಸ್ವಲ್ಪ ಬೇಗ ಎದ್ದರೆ ಮಾತ್ರ ಸಂಜೆ ಬಂದುಬಿಟ್ಟು ಮಲ್ಕೊತೀನಿ ಅಷ್ಟೇ. ಅದಾದ ನಂತರ ನಾನಿಲ್ಲಿ ಸ್ನ್ಯಾಕ್ಸಿಗೆ ಅಂತ ಸ್ವಲ್ಪ ಜೋಳ ಇತ್ತು. ಸ ಡೇ ಬಿಫೋರು ನಮ್ಮ ಮನೆಯವರು ಸ್ವಲ್ಪ ಒಂದು ಸಿಕ್ಸ್ ಟು ಸೆವೆನ್ ಏನೋ ತಂದಿಟ್ಟಿದ್ದರು, ಸುಟ್ಕೊಂಡೆಲ್ಲ ತಿಂದಿದ್ವಿ. ಬಟ್ ಇನ್ನೂ ಒಂದು ತ್ರೀ ಫೋರ್ ಹಾಗೆ ಇಳ್ದಿತ್ತು. ಇನ್ನೇನೆಲ್ಲ ಒಣಗೋಗ್ಬಿಟ್ರೆ ಇನ್ನೇನು ಮಾಡೋಕ್ಕಾಗಲ್ಲ ಅಂತ ಇವತ್ತು ನಾನು.
ಜೋಳದಿಂದ ಏನಾದರೂ ಸ್ನ್ಯಾಕ್ಸ್ ಮಾಡ್ಕೊಂಡು ತಿನ್ನೋಣ, ರೋಲ್ ಮಾಡೋಣ ಅಂದ್ಕೊಂಡು ಬಿಡಿಸ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಇದು ಬಿಡಿಸೋದು ಸ್ವಲ್ಪ ಕಷ್ಟ, ಒಂದೊಂದೇ ಬಿಡಿಸ್ಕೊಂಡು ಅದನ್ನೇ ಒಂದು ಟೆನ್ ಮಿನಿಟ್ಸ್ ಆಗೋಗುತ್ತೆ ಬಿಡಿಸೋ ಅಷ್ಟೊತ್ತಿಗೆ. ಇವತ್ತು ವೆಜ್ ರೋಲ್ ಏನಾದರೂ ಮಾಡೋಣ ಅಂದ್ಕೊಂಡು, ನನ್ನ ಮಗ ಅಂದರೆ ಸ್ವಲ್ಪ ರೋಲು ಅದೆಲ್ಲ ಇಷ್ಟಪಟ್ಟು ತಿಂತಾನೆ, ಸೊ ಹಾಗಾಗಿ ರೋಲ್ ಮಾಡ್ಕೊಂಡು ಬಿಡೋಣ ಅಂತ ಬಿಡಿಸ್ಕೊತಾ ಇದ್ದೀನಿ. ಆ್ಯಂಡ್ ಅದಾದ ನಂತರ ನೋಡಿ ನಾನು ಎಷ್ಟೊಂದು ಬಿಡಿಸಿದ್ದೀನಿ ಅಲ್ವಾ, ತುಂಬ ಜಾಸ್ತಿನೇ ಬಿಡಿಸ್ದೆ. ಆ್ಯಕ್ಚುಲಿ ಬಿಡ್ಸೋಕ್ಕಾಗ್ತಿರ್ಲಿಲ್ಲ, ಸ್ವಲ್ಪ ಬೆರಳೆಲ್ಲ ನೋವಾಯಿತು. It's okay. ಅದಾದ ನಂತರ ಇಲ್ಲಿ ಬೇಯಿಸ್ಕೊಳಕ್ಕೆ ಇಡ್ತಾಯಿದ್ದೀನಿ. ಚಪಾತಿ ಹಿಟ್ಟನ್ನ ಕಲ್ಸ್ಕೊತಾ ಇದ್ದೀನಿ. ರೋಲಿಗೆ ನಾನು ಬಂದುಬಿಟ್ಟು ನಾನು ಆ್ಯಕ್ಚುಲಿ ಚಪಾತಿ ಬರೀ ಚಪಾತಿ ಮಾಡೋದಿದ್ರೆ ನಾನು ಬರೀ ಗೋಧಿ ಹಿಟ್ಟನ್ನೇ ಆ್ಯಡ್ ಮಾಡೋದು, ರೋಲ್ ಅಲ್ವಾ. ಸೊ ಹಾಗಾಗಿ ಸ್ವಲ್ಪ ಒಂದು ಹಾಫ್ ಕಪ್ಪಷ್ಟು ನಾನು ಮೈದಾ ಆ್ಯಡ್ ಮಾಡ್ಕೊತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಆ್ಯಡ್ ಮಾಡಿಬಿಟ್ಟು ಕಲಿಸ್ಕೊತಾ ಇದ್ದೀನಿ. ಆ್ಯಂಡ್ ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಂಡ ನಂತರ ನಾನಿಲ್ಲಿ ರೋಲ್ಗೆ ಸ್ವಲ್ಪ ಪಲ್ಯ ಮಾಡ್ಕೋಬೇಕಲ್ವ, ಸೊ ಹಾಗಾಗಿ ನಾನಿಲ್ಲಿ ತರಕಾರಿನ ಎತ್ತಿಟ್ಕೊತಾ ಇದ್ದೀನಿ. ತರಕಾರಿಗೆ ಬಂದುಬಿಟ್ಟು ನಾನು ಬೀನ್ಸಿಗೆ ಬೀನ್ಸ್ ಎತ್ತಿಟ್ಕೊತಾ ಇದ್ದೀನಿ. ಬೀನ್ಸ್ ಎಷ್ಟು ಬೇಕೋ ಅಷ್ಟು ನಾವು ಆ್ಯಡ್ ಮಾಡ್ಕೋಬೋದು. ಅದಾದ ನಂತರ ನಾನಿಲ್ಲಿ ಕ್ಯಾರೆಟ್ನ ಎತ್ತಿಟ್ಕೊತಾ ಇದ್ದೀನಿ, ಒನ್ ತ್ರೀ ಟು ಫೋರು, ಮತ್ತು ಕ್ಯಾಪ್ಸಿಕಮ್ ಒನ್ ಟು, ಮತ್ತು ಇಲ್ಲಿ ಕ್ಯಾಬೇಜನ್ನು ನಾನು ಆ್ಯಡ್ ಮಾಡಿದ್ದೀನಿ. ಆ್ಯಕ್ಚುಲಿ ತರಕಾರಿದು ರೋಲ್ ಮಾಡ್ಕೊಂಡು ತಿನ್ನೋದ್ರಿಂದ ತುಂಬ ಒಳ್ಳೆಯದು. ಸೊ ಹಾಗಾಗಿ ನಾನಿಲ್ಲಿ ತರಕಾರಿನೇ ರೋಲ್ ಮಾಡ್ಕೊತಾ ಇದ್ದೀನಿ, ತರಕಾರಿ ವೆಜ್ ರೋಲ್ನ ಮಾಡ್ತಾಯಿದ್ದೀನಿ. ಇಲ್ಲಿ ಬಂದುಬಿಟ್ಟು ನಾನಿಲ್ಲಿ ಫಸ್ಟು ತೊಳೆದು ಎತ್ತಿಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ನಾನೇನೆಂದರೆ ತೊಳೆಯೋಕ್ಕಿಂತ ಮುನ್ ಹಚ್ಚೋಕ್ಕಿಂತ ಮುಂಚೆಯೂ ನಾನು ತೊಳಿತೀನಿ. ಹಚ್ಚಿದ್ದಾದ ನಂತರನೇ ನಾನು ಒಂದು ಸ್ವಲ್ಪ ತೊಳೆದೆ ನಾನು ಯೂಸ್ ಮಾಡ್ಕೊಳೋದು. ತರಕಾರಿ ಅಲ್ವಾ, ಸೊ ಹಾಗಾಗಿ ತೊಳೆದ್ಬಿಟ್ಟು ನೀಟಾಗಿ ಯೂಸ್ ಮಾಡಿಕೊಂಡು ನಾವು ರೆಡಿ ಮಾಡ್ಕೋಬೇಕು. ಮತ್ತು ಅದಾದ ನಂತರ ನಾನಿಲ್ಲಿ ಹಚ್ಚಿಟ್ಕೊತಾ ಇದ್ದೀನಿ. ನಾನು ನೋಡಿ ಯಾವ ಥರ ಹಚ್ತೀನಿ ಅಂತ. ಆ್ಯಕ್ಚುಲಿ ಇವಾಗ ಬಂದುಬಿಟ್ಟು ನಾನು ಫಾಸ್ಟ್ ಫಾಸ್ಟಾಗಿ ಹಚ್ಚೋದು ಕಲಿತಾ ಇದ್ದೀನಿ ಕಲ್ತಿದ್ದೀನಿ ತರಕಾರಿನ. ಮುಂಚೆ ಏನಂದರೆ ಅದೇ ಆಗೋಗೋದು, ನಿಧಾನಕ್ಕೆ ಹಚ್ಕೊಂಡು ಕೂತ್ಕೊತಿದ್ದೆ. ಬಟ್ ಇವಾಗ ಸ್ವಲ್ಪ ಫಾಸ್ಟ್ ಫಾಸ್ಟಾಗಿ ಎಲ್ಲ ತರಕಾರಿ ಎಲ್ಲ ಹಚ್ಚೋದನ್ನ ನಾನು ಕಲ್ತಿದ್ದೀನಿ.
ಮತ್ತು ಒಂದು ಬಂದುಬಿಟ್ಟು ನಾವೇನಂದರೆ ಇಲ್ಲಿ ಪ್ಯೂರ್ ವೆಜಿಟೇರಿಯನ್ನು. ಆ್ಯಕ್ಚುಲಿ ನಾವೇನಾದರೂ ನಾವು ಫುಡ್ ಏನಾದರೂ ತೊಗೋಬೇಕಂದ್ರೆ ವೆಜಿಟೇಬಲ್ಸ್ ಫುಡ್ಡೇ ನಾವು ತೊಗೊಳೋದು, ವೆಜಿಟೇರಿಯನ್ ಫುಡ್ ಫುಡ್ಡೇ. ಆ್ಯಕ್ಚುಲಿ ನಾವಿಲ್ಲಿ ನಾನ್ ವೆಜ್ ಎಲ್ಲ ಯೂಸ್ ಮಾಡಲ್ಲ. ನಾನು ನಾನ್ ವೆಜ್ ನಮ್ಮ ಮನೇಲಿ ಹಲೋ ಇಲ್ಲ, ನಾವು ತಿನ್ನೋದು ಇಲ್ಲ. ಸೊ ಹಾಗಾಗಿ ನನ್ನ ಚಾನಲ್ ಏನಾದ್ರೂ ನಾ ವೆಜಿಟೇರಿಯನ್ ಫುಡ್ಡೇ ನಾವು ನಾನು ಹಾಕೋದು. ನಾನ್ ವೆಜಿಟೇಬಲ್ಸ್ ಏನು ನಾನು ಹಾಕೋದಿಲ್ಲ. ನನ್ನ ಚಾನಲ್ ಏನಿದ್ರು ವೆಜಿಟೇರಿಯನ್ ಫುಡ್ ಅಷ್ಟೇ ಬರುತ್ತೆ. ಆ್ಯಕ್ಚುಲಿ ಎಗ್ಗು ನಾನು ನನ್ನ ಮಗುಗೆ ನಾನು ಪ್ರಿಫರ್ ಮಾಡ್ತೀನಿ. ಎಗ್ಗೆಲ್ಲ ಏನು ಇದನ್ನು ಮಾಡಲ್ಲ, ಎಗ್ನ ತಿನ್ನಿಸ್ತಾ ಇರ್ತೀನಿ. ಎಗ್ ಎಗ್ಗದೇನಾದರೂ ರೆಸಿಪಿ ಮಾಡಿದರೆ ನಾನು ಅದನ್ನು ಹಾಕ್ತೀನಿ.
ಎಲ್ಲ ತರಕಾರಿ ಎಲ್ಲ ಹಚ್ಚಿಟ್ಕೊತಾ ಇದ್ದೀನಿ, ಸಪ್ ಸಪ್ರೇಟಾಗಿ ಇಟ್ಕೊತಾ ಇದ್ದೀನಿ, ಎಲ್ಲ ಏನು ಮಿಕ್ಸ್ ಮಾಡಿಲ್ಲ. ಮತ್ತು ಇಲ್ಲಿ ಕ್ಯಾಬೇಜ್ ಹಚ್ಕೊತಾ ಇದ್ದೀನಿ. ಕ್ಯಾಬೇಜ್ ಬಂದುಬಿಟ್ಟು ಫುಲ್ ಇದೆ, ಅದರಲ್ಲಿ ಸ್ವಲ್ಪ ಒಂದು ಕಾಲು ಭಾಗವಷ್ಟು ಹಚ್ಕೊತಾ ಇದ್ದೀನಿ. ಕಾಲು ಭಾಗ ಆದರೆ ಸಾಕು ಅಷ್ಟೇ. ಇಲ್ಲಿ ನೋಡಿ ಯಾವ ಯಾವ ಆ್ಯಂಗಲಲ್ಲಿ ನಾನು ತರಕಾರಿ ಕ್ಯಾಬೇಜ್ನ ಹಚ್ತಾ ಇದ್ದೀನಿ ಅಂತ. ಯಾಕೋ ಒಂದು ಸ್ವಲ್ಪ ಅದೇನೋ ಒಂಥರ ಆದಂಗೆ ಆಗಿತ್ತು. ಸೊ ಹಾಗಾಗಿ ಅದನ್ನೆಲ್ಲ ಸಪ್ರೇಟ್ ಎತ್ತಿ ಸಪ್ರೇಟಿಗೆ ಹಚ್ಕೊಂಡು ಹಚ್ಕೊಂಡ ನಂತರ ನಾನಿಲ್ಲಿ ಒಗ್ಗರಣೆಗೆ ನಾನಿಲ್ಲಿ ಈರುಳ್ಳಿ ಯೂಸ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಬಂದುಬಿಟ್ಟು ಒಂದು ಟೂ ತ್ರೀ ಎಷ್ಟು ಯೂಸ್ ಮಾಡ್ಕೊಬೋದು, ನಿಮಗೆ ಎಷ್ಟಾಗುತ್ತೆ ಅಷ್ಟು. ಆ್ಯಕ್ಚುಲಿ ಈರುಳ್ಳಿ ಜಾಸ್ತಿ ಯೂಸ್ ಮಾಡೋದ್ರಿಂದ ಒಂಥರ ಟೇ ಚೆನ್ನಾಗಿ ಬರುತ್ತೆ ಇನ್ನೂ ಒಂಥರ ಪಲ್ಯ ಬಂದುಬಿಟ್ಟು. ಸೊ ಅದಾದ ನಂತರ ನಾನಿಲ್ಲಿ ಹುಳಿಗೆ ಟೊಮೊಟೊ ಒಂದು ಎರಡು ಹಚ್ತಾಯಿದ್ದೀನಿ. ಆ್ಯಕ್ಚುಲಿ ಟೊಮೊಟೊ ಹಾಕಲಿಲ್ಲ ಅಂದರೂ ಏನೂ ಇಲ್ಲ, ಬಟ್ ಹುಳಿಗೆ ಅಂತ ನಾವು ಎಷ್ಟು ಒನ್ ಟೂನ ಆ್ಯಡ್ ಮಾಡಿದ್ದೀನಿ ಅಷ್ಟೇ ನಾನಿಲ್ಲಿ ಬಂದುಬಿಟ್ಟು. ಮತ್ತು ಅದಾದ ನಂತರ ಕೂಗಿ ಕೂಗ್ಸಿದ್ನಲ್ವ ನಾನು ಕಾರ್ನೆಲ್ಲ ಹಾಕ್ಬಿಟ್ಟು ಅದನ್ನು ನಾನಿಲ್ಲಿ
ಸೋದಿಸಿ ಎತ್ತಿಟ್ಕೊತಾ ಇದ್ದೀನಿ. ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬೆಂದಿತ್ತು. ನಾನೇನಂದರೆ ಒಂದು ಫೈವ್ ಟು ಸಿಕ್ಸ್ ವಿಜಿಲ್ನ ಬರೆಸ್ಕೊಂಡಿದ್ದೆ. ಸೊ ಹಾಗಾಗಿ ಚೆನ್ನಾಗಿ ಬೆಂದಿದೆ. ನಾನಲ್ಲಿ ಸೋದಿಸಿರೋ ನೀರನ್ನ ನಾನೇನು ಚೆಲ್ಲೋದಕ್ಕೆ ಹೋಗಲ್ಲ. ಆ್ಯಕ್ಚುಲಿ ಸೂಪ್ ಥರ ಮಾಡ್ಕೊಂಡು ಕುಡಿಬೋದಂತೆ. ನಾನು ಒಂದು ಸತಿ ಸುಮ್ಮನೆ ಟ್ರೈ ಮಾಡಿದೆ, ಬಟ್ ಇಷ್ಟ ಆಗಲಿಲ್ಲ ನನಗೆ. ಬಟ್ ಸೂಪ್ ಥರ ಮಾಡ್ಕೊಂಡು ಕುಡಿತಾರೆ, ಆ ಥರನೂ ಕುಡಿಬೋದು. ಬಟ್ ನನಗೇನು ಲೈಕ್ ಆಗಲಿಲ್ಲ. ಸೊ ಹಾಗಾಗಿ ನಾನು ಚೆಲ್ಲಿ.
ಚೆನ್ನಾಗಿ ಫ್ರೈ ಆಗಬೇಕು. ಅಲ್ಲಿ ಅಲ್ಲಿ ಫ್ರೈ ಆಗ್ತಾಯಿರಲಿ. ನಾನಿಲ್ಲಿ ಬಂದುಬಿಟ್ಟು ಎಲ್ಲ ಹಚ್ಚಿ ಇಟ್ಕೊತಿದ್ ಇಟ್ಕೊಂಡಿದ್ನಲ್ಲ, ಸೊ ಹಾಗಾಗಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊಳೋಣ ಅಂತ ಕ್ಲೀನ್ ಮಾಡ್ತಾಯಿದ್ದೀನಿ. ಇನ್ನೇನು ಪಾತ್ರೆ ಎಲ್ಲ ತೊಳ್ಕೊಂಡೆ. ನನಗೂ ಏನಂದರೆ ಅವಾಗವಾಗ ಮಾಡಿದ್ದೆಲ್ಲ ಕ್ಲೀನ್ ಮಾಡ್ಕೊತಾ ಇದ್ರೇ ಸಮಾಧಾನ. ಸಿಂಕೆಲ್ಲ ಕ್ಲೀನ್ ಮಾಡ್ಕೊಂಡ್ಬಿಟ್ಟು ಅದಾದ ನಂತರ ನಾನಿಲ್ಲಿ ಪಾತ್ರೆ ಎಲ್ಲ ಒರೆಸಿ ಎತ್ತಿಟ್ಕೊಂಡಿದ್ದೀನಿ. ಪಾ ಪಾತ್ರೆಗಳು ಮೇಯ್ನ್ ಕ್ಲೀನ್ ಆಗಿಬಿಟ್ರೆ ಸಮಾಧಾನ, ಅಡುಗೆ ಎಲ್ಲ ಆದಂಗೆ ಸಮಾಧಾನ. ಇನ್ನೇನು ಕ್ಲೀನ್ ಆದ ನಂತರ ನಾನಿಲ್ಲಿ ಒಂದು ಫಿಫ್ಟೀನ್ ಮಿನಿಟ್ಸಷ್ಟು ಅದು ಏನಂದರೆ ಲೋ ಫ್ಲೇಮಲ್ಲಿ ಬಿಡಬೇಕು ಫ್ರೈ ಆಗೋಕ್ಕೆ. ಸ್ವಲ್ಪ ಚೆನ್ನಾಗಿ ಫ್ರೈ ಆಗಬೇಕಲ್ವ, ಸೊ ಹಾಗಾಗಿ ಇನ್ನೇನು ಆಗೋಗಿತ್ತು. ಇಲ್ಲಿ ನಾನೇ ತಿರುಗು ತಿರುಗಿಸ್ಕೊತಾ ಇದ್ದೀನಿ. ಅವಾಗವಾಗ ನೋಡಿಬಿಟ್ಟು ತಿರುಗ್ಕೋಬೇಕು, ಇಲ್ಲಾಂದರೆ ಹಾಗೆ ಬಿಟ್ಟರೆ ಸೀದೋಗ್ಬಿಡುತ್ತೆ. ತರಕಾರಿ ಅಲ್ವಾ, ತಳ ಹತ್ಬಿಡುತ್ತೆ. ಇನ್ನು ನೋಡಿಬಿಟ್ಟು ನಾನು ಇಲ್ಲಿ ಬಾಯ್ಲ್ ಮಾಡ್ಕೊಂಡಿರೋ ನಾನಿಲ್ಲಿ ಕಾರ್ನ್ ಆ್ಯಡ್ ಮಾಡ್ಕೊಂಡಿದ್ದೀನಿ. ನಾನು ಚೆನ್ನಾಗಿ ಬೆಂದಿತ್ತು ಕಾರ್ನ್ ಬಂದುಬಿಟ್ಟು. ಅದನ್ನು ಆ್ಯಡ್ ಮಾಡಿಬಿಟ್ಟು ನಂತರ ನಾನಿಲ್ಲಿ ನಾನು ಫುಲ್ಲೂ ಆ್ಯಡ್ ಮಾಡಿದ್ದೀನಿ. ನಂತರ ನಾನಿಲ್ಲಿ ರುಚಿಗೆ ತಕ್ಕಷ್ಟು ಉಪ್ಪನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಿಮಗೆ ಎಷ್ಟು ಟೇಸ್ಟಿಗೆ ಬೇಕೋ ಅಷ್ಟು ಆ್ಯಡ್ ಮಾಡ್ಕೋಬೇಕು. ಇಲ್ಲಿ ಬಂದುಬಿಟ್ಟು ಚಿಲ್ಲಿ ಫ್ಲೇಕ್ಸ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಚಿಲ್ಲಿ ಫ್ಲೇಕ್ಸ್ ಬಂದುಬಿಟ್ಟು ತುಂಬ ಟೇಸ್ಟಿ ಇದೆ. ಮತ್ತು ಅದಾದ ನಂತರ ಸ್ವಲ್ಪ ಸಾಸನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಸಾಸ್ ಬಂದುಬಿಟ್ಟು ಒಂದು ಟೂ ಸ್ಪೂನಷ್ಟು ಆ್ಯಡ್ ಮಾಡಿದರೆ ಸಾಕು. ಮತ್ತು ನಾನಿಲ್ಲಿ ಗರಂ ಮಸಾಲ ಆ್ಯಡ್ ಮಾಡ್ತೀನಿ. ಗರಂ ಮಸಾಲ ಬಂದುಬಿಟ್ಟು ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಸಿಗುತ್ತೆ. ಸೊ ಹಾಗಾಗಿ ಗರಂ ಮಸಾಲ ನಾನು ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮತ್ತು ಅದಾದ ನಂತರ ಇಲ್ಲಿ ಬಂದುಬಿಟ್ಟು ನಾನು ಲೋ ಫ್ಲೇಮಲ್ಲಿ ಒಂದು ಫೈವ್ ಮಿನಿಟ್ಸ್ ಅಷ್ಟು ಹಾಗೆ ಬಿಡ್ತೀನಿ, ಹಾಗೆ ಬಿಟ್ಬಿಡಬೇಕು.
ವೆಜ್ ರೋಲಿಗೆ ಪಲ್ಯ ಹಾಗೆ ಹೋಗಿತ್ತು. ಅದಾದ ನಂತರ ನಾನಿಲ್ಲಿ ಚಪಾತಿಗೆ ಏನೇ ಆಲ್ರೆಡಿ ಒಂದು ಫಿಫ್ಟೀನ್ ಮಿನಿಟ್ಸ್ ಆಗಿತ್ತು, ಹಿಟ್ಟು ನೆನ್ಕೊಂಡಿತ್ತು. ಅದಾದ ನಂತರ ನಾನಿಲ್ಲಿ ಚಪಾತಿ ಒಸ್ಕೊತಾ ಇದ್ದೀನಿ. ಆ್ಯಕ್ಚುಲಿ ಚೆನ್ನಾಗಿ ನೆಂದಿತ್ತು. ನಾನೇನಂದರೆ ಯಾವಾಗಾದರೂ ಫಾಸ್ಟ್ ಫಾಸ್ಟಿಗೆ ಮಾಡ್ಕೊಳೋ ಟೈಮಲ್ಲಿ ಚಪಾತಿ ಜಾಸ್ತಿ ಹೊತ್ತು ನೆನೆಯೋಕೆ ಬಿಡೋದಿಲ್ಲ. ಬಟ್ ಇವತ್ತು ಒಂದು ಫಿಫ್ಟೀನ್ ಮಿನಿಟ್ಸ್ ಚೆನ್ನಾಗಿ ನಾನು ಬಿಟ್ಟಿದ್ದೆ ನೆನೆಯೋ ನೆನ್ಕೊಳಕ್ಕೆ ಹಿಟ್ಟು. ಬಟ್ ಚೆನ್ನಾಗಿ ಬಂತು ಚಪಾತಿ. ಮತ್ತು ಅದಾದ ನಂತರ ನಾನು ಸುಟ್ಕೊಂಡ್ಬಿಟ್ಟು ಚಪಾತಿ ಎಲ್ಲ ಬೇಯಿಸ್ಕೊಂಡ ನಂತರ ನಾನಿಲ್ಲಿ ವೆಜ್ ರೋಲ್ನ ಮಾಡ್ಕೊ ವೆಜ್ಜಿಗೆ ಎಷ್ಟಾಗುತ್ತೆ ಅಷ್ಟೆಲ್ಲ ನಾನು ಚಪಾತಿಗೆ ಚಪಾತಿ ಮಾಡ್ಕೊತಾ ಇದ್ದೀನಿ. ಒಂದು ನಮ್ಮ ಮನೆಗೆ ನಮ್ಮ ಮನೆಗೆ ಏನಂದರೆ ಒಂದು ಟೆನ್ ಚಪಾತಿ ಇದ್ದರೆ ಸಾಕು, ಜಾಸ್ತಿ ತಿನ್ನಲ್ಲ, ನೈಟ್ ಅಲ್ವಾ. ಒಂದು ಒನ್ ಟೂ ಟೂ ತಿಂದರೆ ಸಾ ಅಷ್ಟೇ. ಇವತ್ತು ರೋಲ್ ಅಲ್ವಾ, roll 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 veg roll ಮಾಡ್ಕೊಂಡ್ಬಿಟ್ರೆ ಒಂದು ಟೂ ಅಲ್ಲಿಗೆ ಸುಸ್ತಾಗೋಗ್ಬಿಡುತ್ತೆ. ಇನ್ನೇನು ನನಗೆ ಎಷ್ಟು ಬೇಕು ಅಷ್ಟು ಚಪಾತಿ ಆದ ನಂತರ ನಾನಿಲ್ಲಿ ಚಪಾತಿ ಹಾಗೆ ಹೋಯಿತು. ಅದಾದ ನಂತರ ನಾನಿಲ್ಲಿ ರೋಲ್ಗೆ ರೆಡಿ ಮಾಡ್ತಾಯಿದ್ದೀನಿ. ನಾನು ಬಂದುಬಿಟ್ಟು ಫಸ್ಟ್ಗೆ ರೋಲ್ಗೆ ಸ್ವಲ್ಪ ನಾನಿಲ್ಲಿ ಚಪಾತಿ ರೋಲಿಗೆ ಸ್ವಲ್ಪ ಸಾಸ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಟೊಮೆಟೊ ಸಾಸನ್ನ ಈ ಥರ ಸ್ಪ್ರೆಡ್ ಮಾಡ್ಕೊಂಡ್ಬಿಟ್ಟು ನಾನಿಲ್ಲಿ ಸೋಯಾ ಏನು ಮಯೋನೀಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಸಾರಿ, ಮಯೋನೀಸ್ ಆ್ಯಡ್ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಮಯೋನೀಸ್ ಬಂದುಬಿಟ್ಟು ತುಂಬ ಟೇಸ್ಟ್ ಕೊಡುತ್ತೆ. ನಾನು ರೋಲ್ ಮಾಡಿದಾಗೆಲ್ಲ ಮಯೋನೀಸ್ ಆ್ಯಡ್ ಮಾಡಿಕೊಂಡೇ ಮಾಡ್ಕೊತೀನಿ. ಮಯೋನೀಸಿಗೆ ಮಯೋನೀಸನ್ನು ಈ ಥರ ಸ್ಪ್ರೆಡ್ ಮಾಡ್ಕೊಂಡ ನಂತರ ನಾನಿಲ್ಲಿ ಪಲ್ಯ ನೋಡಿ ಯಾವ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿತ್ತು, ಟೇಸ್ಟು ತುಂಬ ಚೆನ್ನಾಗಿತ್ತು. ನೀವು ಈ ಥರ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ನಾನಿಲ್ಲಿ ಪಲ್ಯನೂ ಆ್ಯಡ್ ಮಾಡಿದ ನಂತರ ಅದ್ರ ಮೇಲ್ಗಡೆ ನಾನಿಲ್ಲಿ ಈರುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಈರುಳ್ಳಿ ಈ ಥರ ಇಡೋದ್ರಿಂದ ಬಾಯಿ ಬಾಯಿಗೆ ಚೆನ್ನಾಗಿ ಸಿಗುತ್ತೆ ತಿನ್ಬೇಕಾದ್ರೆ. ಸೊ ಹಾಗಾಗಿ ನಾನು ಈ ಥರ ಈರುಳ್ಳಿ ಇಟ್ಕೊಂಡು ರೋಲ್ ಮಾಡ್ಕೊ ರೋಲ್ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆಯಲ್ಲ, ಹಾಗೆಯೇ ತುಂಬ ಟೇಸ್ಟಿಯಾಗಿತ್ತು. ನೀವು ಒಂದು ಸತಿ ಟ್ರೈ ಮಾಡಿ, ತುಂಬ ಚೆನ್ನಾಗಿರುತ್ತೆ. ಕಾರ್ನ್ ಅಲ್ವಾ.
ಕಾರ್ನ್ ಆ್ಯಡ್ ಮಾಡಿ ಮಾಡಿದ್ದೀನಿ, ತುಂಬಾ ಚೆನ್ನಾಗಿತ್ತು ಟೇಸ್ಟ್ ಬಂದುಬಿಟ್ಟು ಮಾತ್ರ. ನನ್ನ ಮಗ ನೋಡಿ ನನಗೆ ಬೇಡ ಇದು ಬೇಡ ಅಂತ ಹೇಳ್ತಿದ್ದ. ಯಾಕಂದರೆ ಅವನಿಗೆ ಸ್ವಲ್ಪ ವೆಜ್ ವೆಜಿಟೇಬಲ್ಸ್ ಎಲ್ಲ ಆ್ಯಡ್ ಮಾಡಿದ್ನಲ್ಲ, ಅವನಿಗೆ ಒಂಥರ ಬೇಡ ನನಗೆ ಅಂತ ಇದ್ದ. ಅವನಿಗೆ ಸಪ್ರೇಟ್ ನಾನು ಮಯೋನೀಸು ಸಾಸು ಹಾಕ್ಬಿಟ್ಟು ಅದು ರೋಲ್ ಮಾಡಿ ಸಪ್ರೇಟ್ ತಿನ್ನಿಸ್ತಾ ಇದ್ದೀನಿ. ನಾನು ಒಂದೆರಡು ತಿಂದ್ಕೊಂಡು ಎರಡೇ ನನಗೆ ಸುಸ್ತಾಗಿಬಿಡ್ತು. ತಿಂದ್ಬಿಟ್ಟು ನಂತರ ನಾನಿಲ್ಲಿ ಸ್ವಲ್ಪ ನಾನು ಈ ಥರ ಏನಾದರೂ ಹೆವಿ ಮಾಡಿದಾಗ ಡಿನ್ನರ್ ಏನಾದರೂ ಲೈಟಾಗಿ ಮಾಡ್ಕೊತೀನಿ. ಇವತ್ತು ಬಂದುಬಿಟ್ಟು ನಾನಿಲ್ಲಿ ಲೈಟಾಗಿ ಮಜ್ಜಿಗೆ ಒಗ್ಗರಣೆ ಮಾಡ್ಕೊಳೋಣ ಅಂತ ರೆಡಿ ಮಾಡ್ಕೊತಾಯಿನಿ. ಅದಕ್ಕೆ ಬಂದುಬಿಟ್ಟು ನಾನಿಲ್ಲಿ ಮೊಸರನ್ನ ಫಸ್ಟು ನಾನು ಮಿಕ್ಸಿ ಜಾರಿಗೆ ಹಾಕ್ಕೊಂಡ್ಬಿಟ್ಟು ಸ್ವಲ್ಪ ನಾನು ಉಪ್ಪು ಹಾಕ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದೆಸ್ಲಷ್ಟು ಬೆಳ್ಳುಳ್ಳಿ ಆ್ಯಡ್ ಮಾಡ್ತಾಯಿದ್ದೀನಿ. ಇಲ್ಲಿ ಒಗ್ಗರಣೆಗೆ ಒಂದು ಹಾಫ್ ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಸಾಸಿವೆ ಮತ್ತು ಇಲ್ಲಿ ಬ್ಯಾಡಗಿ ಮೆಣಸಿನ್ಕಾಯಿ, ಕರಿಬೇವು ಮತ್ತು ರುಬ್ಬಿಟ್ಕೊಂಡಿರೋ ಮಜ್ಜಿಗೆ ಹಾಕಿ
ಸೇರಿಸ್ಕೊಂಡೆ. ಇನ್ನೇನು ಮಜ್ಜಿಗೆ ಒಗ್ಗರಣೆ ಹಾಗೆ ಹೋಯಿತು. ಅದಕ್ಕೆ ಸ್ವಲ್ಪ ನಾನಿಲ್ಲಿ ಕೊತ್ತಂಬರಿ ಆ್ಯಡ್ ಮಾಡ್ಕೊತಾಯಿದ್ದೀನಿ. ನೋಡಿ ತುಂಬ ಚೆನ್ನಾಗಿ ಬಂದಿತ್ತು, ಲೈಟಾಗಿರುತ್ತೆ.
ರೈಸಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಇನ್ನೇನು ಡಿನ್ನರ್ ಆದ ನಂತರ ನನಗೆ ಸ್ವಲ್ಪ ಬರೆಯೋದಿತ್ತು ಸ್ಕೂಲಿಂದ, ಸೊ ಹಾಗಾಗಿ ಅದನ್ನು ಫಿನಿಷ್ ಮಾಡ್ಕೊಂಡ್ಬಿಟ್ಟು ಇವತ್ತಿನ ನನ್ನ ವಿಡಿಯೋ ಇದಾಗಿತ್ತು. ನಿಮಗೇನಾದರೂ ಇಷ್ಟ, thank you for watching.